ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ತುಂಬ ದಿನ ಆಯಿತು ವೀಡಿಯೋಸ್ ಮಾಡ್ದೇನೆ, ಸ್ವಲ್ಪ ಬ್ಯುಸಿ ಇದ್ದೆ. ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಅಂತ ಕೇಳ್ಕೊತೀನಿ. ಏನು ವೀಣಮ್ಮ, ಇನ್ಮೇಲೆ ದಿನ ವೀಡಿಯೋಸ್ ಹಾಕೋಣ? ಹೂನತೆ, ತುಂಬ ದಿನ ಗ್ಯಾಪ್ ಆಗಿಬಿಡ್ತು, ಇನ್ಮೇಲೆ ದಿನ ವೀಡಿಯೋಸ್ ಹಾಕೋಣ. ಸರಿನಮ್ಮ, ಆಯಿತು, ಹಂಗೆ ಮಾಡೋಣ. ಅರೇ ಲಕ್ಷ್ಮಕ್ಕ, ಇದರ್ ದೇಕೋ ಇದರ್ ದೇಕೋ. ಏನೇ ಅಮ್ಮಯ್ಯ ಅದು ದೇಕೋ ದೇಕೋ ಅಂತ ಇದೆಯಾ, ಏನೇ ಅದು? ಅರೇ ನಿಮ್ದಕ್ಕೆ ವಿಷಯ ಗೊತ್ತಾಯ್ತಾ? ಪಾಕಿಸ್ತಾನದವರು ನಮ್ಮ ದೇಶದ ಮೇಲೆ ಬಾಂಬ್ ಹಾಕ್ತವ್ರಂತೆ. ಪಾಕಿಸ್ತಾನನಾ? ಅದೆಲ್ಲೈತೆ ಅಮ್ಮಯ್ಯ? ಅರೇ ಅದು ನಮ್ಮದು ದೇಶ ಪಕ್ಕನೇ ಐತೆ ಪಾಕಿಸ್ತಾನ, ಅದರಲ್ಲಿ ಬರೀ ಸಾಬ್ರೆ ಇರೋದು. ಅವ್ರುಗಳಿಗೆ ನಮ್ಮ ದೇಶದವ್ರು ಅಂದರೆ ಆಗಲ್ಲ, ಅದಕ್ಕೆ ನಮ್ಮದು ದೇಶದ ಮೇಲೆಲ್ಲ ಬಾಂಬ್ ಹಾಕ್ತವ್ರೆ. ಅಯ್ಯೋ, ಬಾಂಬ್ ಹಾಕ್ತವ್ರೇನೆ ಅಮ್ಮಯ್ಯ, ಹಂಗಾದ್ರೆ ನಾವು ಏನೇ ಹಾಕ್ತೀವಿ? ಅರೇ ಅದೇ ನಂಗೂ ಭಯ ಆತೈತೆ ಲಕ್ಷ್ಮಕ್ಕ. ಹ್ಞೂ, ನಮ್ಮ ದೇಶದ ಮ್ಯಾಗ ಬಾಂಬ್ ಗಿಂಬ್ ಹಾಕ್ಬಿಟ್ಟು ಸತ್ಗಿತ್ ಹೋಗ್ಬಿಟ್ರೆ ನಾನು ನನ್ನ ಕೋಳಿಗಳನ್ನೆಲ್ಲ ನಾನು ಏನು ಮಾಡಲಿ ಹೇಳು? ಪಾಪ ನಾನು ಇಲ್ದಲೆ ಅವಕ್ಕೆ ಯಾರು ಮೇವು ಹಾಕ್ತಾರೆ ಹೇಳು? ಅಯ್ಯೋ ನಿನ್ನ ಮನೆ ಕಾಯಿ ಹೋಗೋಗ ಮನುಷ್ಯ ಬದುಕ್ತಾ ಇಲ್ಲ ಅಂದರೆ ಅವಳು ಕೋಳಿಗಳ ಚಿಂತೆ. ಅರೇ ಹಂಗಲ್ಲ ಲಕ್ಷ್ಮಕ್ಕ, ನಮ್ದಕ್ಕೆ ಸಾಲ ಮಾಡಿ ಕೋಳಿ ಮರಿಗಳನ್ನ ತಂದಿರೋದು. ಅವೆಲ್ಲ ದೊಡ್ಡವಾದ್ಮೇಲೆ ಮಾರ್ಬಿಟ್ಟು ಸಾಲ ತೀರ್ಸೋದು ಬೇಡ ನಮ್ದಕ್ಕೆ.
ಅಜಯ್ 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 ಅಜಯ್.
ಯಾಕೋ ಅಪ್ಪಯ್ಯ ಮಂಜ ಹಂಗೋಡ್ ಬರ್ತಾ ಇದೆಯಾ, ಏನಾಯ್ತು?
ಅಜಯ್, ನಾನು ಪ್ರವೀಣನ್ ಮನೆನಾಗ ಇವಾಗ ತಾನೇ ಟಿವಿ ನೋಡ್ಕೊಂಡ್ ಬನ್ನಿ. ಅವ್ರು ಯಾರೋ ನಮ್ಮ ದೇಶದ ಮೇಲೆ ಬಾಂಬ್ ಹಾಕ್ತವ್ರಂತೆ. ಪಾಕಿಸ್ತಾನದವರಿಂದ ಇಂಡಿಯಾಕ್ಕೆ ಬಾಂಬ್ ದಾಳಿ ಅಂತ ಹೇಳ್ತವ್ರೆ ಅಜಯ್. ಮಟಾಶ್ ಆಗುತ್ತಾ ಇಂಡಿಯಾ ಅಂತವ್ರೆ ಅಜಯ್.
ಅರೆ ಅರೆ ನೋಡು ನೋಡು ಲಕ್ಷ್ಮಕ್ಕ, ನಾನು ನಮ್ದು ಕೇಳಿದಾಗ ನೀವು ನಂಬಲೇ ಇಲ್ಲ ನೋಡು, ನಿಮ್ಮದು ಮೊಮ್ಮಗನೇ ಹೇಳ್ತವನೆಲ್ಲ. ಅಯ್ಯೋ ಸುಮ್ಮನೆ ಇರ್ರಿ ಅಮ್ಮಯ್ಯ, ಎದುರಿಸ್ಬೇಡ್ರಿ ನಂಕ.
ಅಯ್ಯೋ ಎದುರಿಸ್ತಾ ಇಲ್ಲ ಕಣಜ್ಜಿ, ನಿಜವಾಗ್ಲೂ ಹೇಳ್ತಾ ಇರೋದು.
ಯಾಕತೆ ಹಿಂಗಿದ್ದೀರೆಲ್ಲರೂ? ನೋಡೆ ಅಮ್ಮಯ್ಯ ವೀಣಾ, ಈ ಫಾತಿಮಾ ಹೇಳ್ತಾವಳೆ ಅವ್ರು ಯಾರ್ಯಾರು ನಮ್ಮ ದೇಶದ ಮೇಲೆ ಬಂದ್ಬಿಟ್ಟು ಬಾಂಬ್ ಹಾಕ್ತವ್ರಂತೆ. ಇವಾಗ ನೋಡಿದ್ರೆ ನಿನ್ನ ಮಗ ಮಂಜುನ ಹೇಳ್ತಾವನೆ ಭಾರತ ಮಠಾಶ್ ಆತೈತೆ ಅಂತ. ಅಯ್ಯೋ ನನಗಂತೂ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ನೋಡಮ್ಮ. ಹಿಂಗೆಲ್ಲ ಆತೈತೆ ಅಂತ ಗೊತ್ತಿದ್ದಿದ್ರೆ ಅಯ್ಯೋ ಒಂದು ಮೊಟ್ಟೆ ಕೋಳಿ ನಾನು ಕುಯ್ಕೊಂಡು ಸಾರು ಮಾಡ್ಕೊಂಡು ತಿಂತಾ ಇದ್ದೆ. ಅರ್ರೇ ನಮ್ದಕ್ಕೆ ಇಲ್ಲಿ ಪ್ರಾಣ ಹೋಗ್ತೈತೆ, ಈ ಅಮ್ಮಂದಕ್ಕೆ ಮೊಟ್ಟೆ ಕೋಳಿ ಸಾರು ಚಿಂತೆ. ಅಯ್ಯೋ ಸುಮ್ಮನೆ ರೇ ಅಮ್ಮಯ್ಯ, ನಾನು ಮೊಟ್ಟೆ ಕೋಳಿ ಸಾಕಿದ್ದೀನಿ, ಮಾರ್ನಮಿಗೆ ಕುಯ್ಯೋಣ ಅಂತ ಹಂಗೆ ಇಟ್ಕೊಂಡಿದ್ದೀನಿ. ನೀವು ಹೇಳ್ತಾ ಇರೋದು ನೋಡಿದ್ರೆ ಮಾರ್ನಮಿಕಲ್ಲ, ನಾವು ಗೌರಿ ಹಬ್ಬಕ್ಕೆ ಇರ್ತೀವ ಇಲ್ಲ ಅನ್ಸ್ಬಿಟ್ಟೈತೆ.
ಹ್ಞೂನಜೇ, ನೀನ್ ಹೇಳೋದು ನಿಜನೇ. ಹ್ಞೂ, ಪಾಕಿಸ್ತಾನದಿಂದ ಅಂತ್ಯವಾಗುತ್ತಾ ಭಾರತ ಅಂತ ಹೇಳ್ತಾವ್ರೆ
ಅಯ್ಯೋ ಸುಮ್ಮನೆ ಇರೋ, ಇವನೊಬ್ನು ಅಂತ್ಯವಾಗುತ್ತಾ ಭಾರತ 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 ಏನನ್ನಾಗಲಿ ನಂಗೇನು, ನಾನು ಚೆನ್ನಾಗಿದ್ರೆ ಅಷ್ಟೇ ಸಾಕು. ಅರೇ ಲಕ್ಷ್ಮಕ್ಕ, ಭಾರತ ಚೆನ್ನಾಗಿದ್ರೆ ತಾನೇ ನೀನು ಚೆನ್ನಾಗಿರೋಕ್ಕಾಗೋದು. ನಾವೆಲ್ಲ ಇರೋದು ಭಾರತದಲ್ಲೇ ತಾನೇ. ಲೇ ಅಮ್ಮಯ್ಯ, ನಾವಿರೋದು ಇಂಡಿಯನಲ್ಲಲ್ಲೇನೆ?
ಅಜಯ್, ಇಂಡಿಯಾನೇನಜೆ ಭಾರತ ಅನ್ನೋದು ಕನ್ನಡದಲ್ಲಿ.
ಅಲ್ಲೇ ಅಮ್ಮಯ್ಯ, ನಾವು ಏನೇ ಮಾಡಿದ್ದೀವಿ ನಮ್ಮ ದೇಶದ ಮೇಲೆ ಯಾಕೆ ಅಮ್ಮಯ್ಯ ಅವ್ರು ಬಾಂಬುಗಳಾಕ್ಬೇಕು? ಅಯ್ಯೋ ಅತ್ತೆ, ನಾನು ಅದನ್ನೇ ಹೇಳಕ್ಕೆ ಬರ್ತಾಯಿದ್ದೀನಿ, ನೀವು ನನಗೆ ಮಾತಾಡೋಕ್ಕೆ ಬಿಡ್ತಾ ಇಲ್ಲ ನೋಡಿ. ಅದು ಸ್ವಲ್ಪ ದಿನದ ಹಿಂದೆ ನಮ್ಮ ದೇಶದಿಂದ ಕಾಶ್ಮೀರಕ್ಕೆಲ್ಲ ಕೆಲವು ಜನ ಟ್ರಿಪ್ ಹೋಗಿದ್ರಾ, ಆವಾಗ ಪಾಕಿಸ್ತಾನ ಉಗ್ರರು ನಮ್ಮ ದೇಶದವ್ರನ್ನ ಶೂಟ್ ಮಾಡಿ ಸಾಯಿಸ್ಬಿಟ್ರು. ಹಾಗಾಗಿ ನಮ್ಮ ದೇಶದ ಪ್ರಧಾನಿ ಇದ್ದಾರಲ್ಲ ನರೇಂದ್ರ ಮೋದಿಯವರು, ಅವರು ಯುದ್ಧ ಸಾರಿದ್ರು. ಹಾಗಾಗಿ ನಮ್ಮ ದೇಶದವ್ರನ್ನ ಸಾಯಿಸಿದವ್ರನ್ನ ನಮ್ಮ ದೇಶದ ಸೈನಿಕರು ಸಾಯಿಸ್ತಿದ್ದಾರೆ ಅಷ್ಟೇ. ನಮಗೇನು ಆಗಲ್ಲ, ನೀವು ಚಿಂತೆ ಮಾಡಬೇಡಿ. ನಮಗೇನಾಗಕ್ಕೂ ನಮ್ಮ ದೇಶದ ಸೈನಿಕರು ಬಿಡಲ್ಲ. ಅಯ್ಯೋ ಸುಮ್ಮನೆ ರೇ ಅಮ್ಮಯ್ಯ, ಅವ್ರೇನು 24 ಗಂಟೆ ಕಾಯ್ಕೊಂಡಾಗ ಕೂತಿರ್ತಾರೆ ನಮ್ಮನ್ನು. ಅವ್ರು ಮಲ್ಕೊಂಡಾಗ ಬಂದ್ಬಿಟ್ಟು ನಮ್ಮನ್ನು ಬಾಂಬ್ ಹಾಕ್ಬಿಟ್ಟು ಸಾಯಿಸ್ಬಿಟ್ರೆ. ಅಯ್ಯೋ ಅತ್ತೆ, ಹ್ಞೂ ಅವರು 24 ಗಂಟೆ ಇದ್ದಿರ್ತಾರೆ, ಹ್ಞೂ ಮಲ್ಗಲ್ಲ ಅವರು. ಇನ್ನೇನಕ್ಕೆ ದೇಶ ಕಾಯೋ ಸೈನಿಕರು ಅನ್ನೋದು ಅವ್ರನ್ನ. ಅವರಲ್ಲಿ ನಿದ್ದೆಗೆಟ್ಟು ಹೋರಾಟ ಮಾಡ್ತಾ ಇರೋದ್ರಿಂದನೇ ನಾವು ಇಲ್ಲಿ ಆರಾಮಾಗಿ ನಿದ್ದೆ ಮಾಡೋಕ್ಕಾಗ್ತಿರೋದು. ಈ ನ್ಯೂಸ್ನವರು ಇಲ್ಲಿ ಹೋದರೆ ಹುಲಿನೇ ಹೋಯ್ತು ಅಂತಾರೆ. ಹೋಗಿ ಹೋಗಿ ಅದನ್ನ ನಂಬ್ಕೊಂಡು ಈ ಮಂಜ ಬಂದು ಅದನ್ನ ಹೇಳೋದಕ್ಕೆ ನೀವು ಇಷ್ಟೊಂದು ಭಯ ಪಡ್ತಾ ಇದ್ದೀರಾ ನೋಡಿ. ಹಂಗಾದ್ರೆ ನಮಗೆಲ್ಲ ಬಾಂಬ್ ಹಾಕಲ್ಲ ಅಲ್ಲೇನೆ ಅಮ್ಮಯ್ಯ? ಇಲ್ಲ ಅತ್ತೆ, ನಮಗೆಲ್ಲ ಏನಾಗಕ್ಕೂ ನಮ್ಮ ದೇಶದ ಸೈನಿಕರು ಬಿಡಲ್ಲ, ನೀವೆಲ್ಲ ಚಿಂತೆ ಮಾಡಬೇಡಿ, ಆರಾಮಾಗಿರಿ. ಹ್ಞೂ ನಮ್ಮಯ್ಯ ಆಯಿತು. ಹಂಗಾದ್ರೆ ಕೋಳಿನ ಮಾರ್ನಮಿಗೆ ಕುಯ್ಯೋಣ ಬಿಡು. ಹ್ಞೂ ನಾನು ಎಲ್ಲೋ ಸತ್ತೋಗ್ಬಿಡ್ತೀನೇನೋ ಅಂತ ಕುಯ್ಕೊಂಡು ತಿನ್ನೋಣ ಅಂತ ಮಾಡಿದ್ದೆ, ಬೇಡ ಬಿಡು. ಹಂಗೆ ಚೆನ್ನಾಗಿ ಇನ್ನೂ 1-2 ಕೆಜಿ ಆಗಿರ್ತೈತೆ ಅಷ್ಟೊತ್ತಿಗೆ, ಆವಾಗಲೇ ಕುಯ್ಕೊಂಡು ಸಾರು ಮಾಡ್ಕೊಂಡು ತಿನ್ನೋಣ ಬಿಡು. <laughs> ಆಯ್ತತ್ತೆ. ಹೋಗಿ ಪಾತಿಮಾ ಹೋಗು, ಏನೂ ಆಗಲ್ಲಂತೆ, ನಮಗೆಲ್ಲ ಬಾಂಬ್ ಹಾಕಲ್ಲಂತೆ, ನೀನು ಹೋಗ್ಬಿಟ್ಟು ಕೋಳಿ ಸಾಕೋ ಹೋಗು. ಅರೇ ವೀಣಾಜಿ ಹೇಳಿದ್ಮೇಲೆ ನಮ್ಗೊಂಚೂರು ಧೈರ್ಯ ಬಂತು ನೋಡು ಲಕ್ಷ್ಮಕ್ಕ. ಸರಿ, ನಾನು ಓದ್ತೀನಿ ನಮ್ಮ ಮನೆಕ. ಲೇ ಅಪ್ಪಯ್ಯ, ಮಟಾಶು ಗಿಟಾಶು ಅಂತ ನನ್ನೇ ಎದುರಿಸ್ಬಿಟ್ಟಲ್ಲೋ. ಹಾಂ.
ಏ ಅಜಯ್, ನಾನೇನು ಮಾಡಲಿ? ಅಲ್ಲಿ ಹೇಳೋದು ನಾನು ನಿಂಗೆ ಹೇಳ್ದೆ ಅಷ್ಟೇ.
ಸರಿ ಸರಿ, ಬನ್ನಿರಿ ಒಳಗಡೆ, ಕಾಪಿ ಕುಡೀರಂತೆ ಎಲ್ಲ.